ಹದಿನಾಕನೇ ತಾರೀಕಿನ ದಿವಸ ಬೆಳಗಿನ ಜಾವ ನಮ್ಮ ಕ್ಷೇತ್ರದ ಮಣಿಮಗಳು ನಮ್ಮ ಹಿರೇಬಾಗವಡಿಯ ಮಣಿ ಮೊಮ್ಮಗಳು ಹಾಗೂ ನಮ್ಮ ರಾಜ್ಯದ ಮಂತ್ರಿಗಳಾದಂಥ ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಚಂದ್ರಾ ಶೆಟ್ಟಿ ಅವರಿಗೆ ಮುಂಜಾನೆ ಸುಮಾರು ಐದುವರೆಗೆ ಅಮೃಗಟ್ಟೆ ಹತ್ತಿರ ಕಿತ್ತೂರು ತಾಲೂಕಿನ ಅಮೃಗಟ್ಟೆ ಹತ್ತಿರ ಅಪಘಾತ ಆಗಿದೆ ಅವರು ಬೇಗನೆ ಗುಣಮುಖರಾಗಲಿ ಅಂತೇಳಿ ನಮ್ಮ ಒಡೆಯ ಉದ್ಭವ ಮೂರ್ತಿ ಪಡಿಬ ಶಿವರನಿಗೆ ನಾವು ಇವತ್ತ ಮಹಾರುದ್ರ ಅಭಿಷೇಕ ಅಭಿಷೇಕ ಮತ್ತು ಕಂಟಕದೂರ ಅಭಿಷೇಕವನ್ನು ನಾವು ಇವತ್ತ ನಮ್ಮ ಎಲ್ಲ ಹಿರಿಯರು ಸಿ ಸಿ ಪಾಟೀಲರು ರಘು ಪಾಟೀಲರು ಆನಂದಗೌಡರು ರವಿ ಗಣಗಿ ಅವರು ರಾಜು ಪಾಟೀಲರು ಶಿವ ತೋಟಗಿ ಅವರು ಜಾಲಿಕೊಪ್ಪ ಅವರು ಅಭಿಷೇಕ್ ಜಪ್ತಿ ಅವರು ಆಮೇಲೆ ಎಲ್ಲ ಇನ್ನೂ ಅನೇಕ ಅನಿಲ್ ಪಾಟೀಲರು ಇನ್ನೂ ಅನೇಕ ಜನ ಬರಬೇಕಾಗಿತ್ತು ಬ ಇನ್ನೂ ಅವರು ಇದ್ದಾರೆ ದಯಮಾಡಿ ಅವರಿಗೆ ಬೇಗನೆ ಗುಣಮುಖಲು ಆಗಲಿ ಅಂಥೇಳಿ ನಾವು ಇವತ್ತಿನ ದಿವಸ ಅವರಿಗೆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀವಿ ಮತ್ತು ಅವರಿಗೆ ಇವತ್ತಿನ ದಿವಸದಿಂದ ಇವತ್ತೇನು ಶಂಕರಮಣದ ಕೆರೆ ಅಂತ ಹೇಳ್ತೀವಿ ನಾವು ಈ ಕರಿಯಿಂದ ಅವರಿಗೆ ಅವರ ಕಂಟಕಗಳೆಲ್ಲ ಹೋಗಲಿ ಅಂತ ನಾವು ಇವತ್ತು ದೇವರಲ್ಲಿ ಪ್ರಾರ್ಥಿಸುತ್ತೀವಿ ಯಾವ್ಯಾವ ಪೂಜೆ ಸಲ್ಲಿಸ್ತೀವಿ ಅವರಿಗೆ ರುದ್ರಾಭಿಷೇಕ ಮಹಾರುದ್ರಾಭಿಷೇಕ ಹಾಗೂ ಮತ್ತು ಕಂಟಕ ದೂರ ಅಭಿಷೇಕವನ್ನ ನಮ್ಮ ಕಂಟಕ ನಿವಾರಣೆ ಅಭಿಷೇಕವನ್ನು ಇವತ್ತು ನಮ್ಮ ಗುರುಗಳಾದಂಥ ಹಿರಿಯ ಶಾಸ್ತ್ರಿಗಳು ಅವರು ಸತತವಾಗಿ ಪೂಜೆಯನ್ನು ಮಾಡ್ತಾರೆ ಅವರ ಮುಖಾಂತರ ನಾವು ಇವತ್ತ ಪೂಜೆಯನ್ನು ಸಲ್ಲಿಸ್ತೀವಿ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್